ಇದು ಶಿವಮೊಗ್ಗ ಸುಬ್ಬಣ್ಣವರು ಹಾಡಿರುವಂಥ ಹಾಡು, ಮೊರೆಗೆ ನಿಂತು ಕಾಯುತ್ತಿರುವ ಕರುಳು ಯಾವುದು. ಈ ಹಾಡ ಮೊದಲು ಹಾಡ್ತಾನ ನಾನು, ಹಾಡಂತರ ಇದರ ಅರ್ಥ ಏನಂತೇಳಿ ನೀವು ನಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಹಾಡು ಮಾತ್ರ ತುಂಬ ಅದ್ಭ ಅರ್ಥಗರ್ಭಿತವಾಗಿದೆ. ನನಗೊಂದು ಅನಿಸಿಕೆ ಐತಿ, ನೀವು ತುಂಬ ಇಷ್ಟಪಡ್ತೀರಿ ಹಾಡು ಅಂತೇಳಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮರೆಗೆ ನಿಂತು ಕಾಯುತ್ತಿರುವ ಕರುಳು ಯಾವುದು? ಮರೆಗೆ ನಿಂತು ಕಾಯುತ್ತಿರುವ ಕರುಳು ಯಾವುದು? ಸಾವಿರ ಸೋಜಿಗವ ತೆರೆವ ಬೆರಳು ಯಾವುದು? ಮರೆಗೆ ನಿಂತು ಕಾಯುತ್ತಿರುವ ಕರುಳು ಯಾವುದು? ಸಾವಿರ ಸೋಜಿಗವ ತೆರೆವ ಬೆರಳು ಯಾವುದು? ಸುತ್ತ ಹೊಳೆವ ಹಸಿರಲಿ ಮತ್ತೆ ಪಕ್ಷಿ ದನಿಯಲಿ, ಸುತ್ತ ಹೊಳೆವ ಹಸಿರಲಿ ಮತ್ತೆ ಪಕ್ಷಿ ದನಿಯಲಿ, ಎತ್ತೆತ್ತಲೋ ಅಲೆದು ಬಂದು, ಎತ್ತೆತ್ತಲೋ ಅಲೆದು ಬಂದು, ಮಳೆ ಚೆಲ್ಲುವ ಮುಗಿಲಲಿ, ಮಳೆ ಚೆಲ್ಲುವ ಮುಗಿಲಲಿ, ಮರೆಗೆ ನಿಂತು ಕಾಯುತ್ತಿರುವ ಕರುಳು ಯಾವುದು? ಸಾವಿರ ಸೋಜಿಗವ ತೆರೆವ ಬೆರಳು ಯಾವುದು? ಕಣ್ಣ ಕೊಟ್ಟು ಹಗಲಿಗೆ ಕಪ್ಪನಿಟ್ಟು ಈರುಳಿಗೆ, ಕಣ್ಣ ಕೊಟ್ಟು ಹಗಲಿಗೆ ಕಪ್ಪನಿಟ್ಟು ಈರುಳಿಗೆ, ಇನ್ನಿಲ್ಲದ ಬಣ್ಣ ಬಳೆದು, ಇನ್ನಿಲ್ಲದ ಬಣ್ಣ ಬಳೆದು, ಚಿಟ್ಟೆಯಂತೆ ಮರುಳೆಗೆ, ಚಿಟ್ಟೆಯಂತೆ ಮರುಳೆಗೆ ಮೊರೆಗೆ ನಿಂತು ಕಾಯುತ್ತಿರುವ ಕರುಳು ಯಾವುದು? ಸಾವಿರ ಸೋಜಿಗವ ತೆರೆವ ಬೆರಳು ಯಾವುದು? ಮೊರೆಗೆ ನಿಂತು ಕಾಯುತ್ತಿರುವ ಕರುಳು ಯಾವುದು? ಸಾವಿರ ಸೋಜಿಗವ ತೆರೆವ ಬೆರಳು ಯಾವುದು? ಧನ್ಯವಾದಗಳು.